ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ಇವತ್ತು ಸಿಂಹರಾಶಿಯ ಬಗ್ಗೆ ಸ್ವಲ್ಪ ಮಾತಾಡೋಣ ಅನ್ಕೊಂಡಿದ್ವಿ. ಅಂದ್ರೆ ಅವರ ಸ್ವಭಾವ ಹೇಗಿರುತ್ತೆ, ಅವರ ವ್ಯಕ್ತಿತ್ವದ ವಿಶೇಷತೆಗಳೇನು, ಈ ಥರದ ವಿಷಯಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಉದ್ದೇಶ ಏನಂದ್ರೆ ಈ ರಾಶಿಯವರ ಕೆಲವೊಂದು ಮುಖ್ಯ ಗುಣಗಳನ್ನ, ಅದರಲ್ಲೂ ಎಲ್ರಿಗೂ ಅಂದ್ರೆ ಸಾಮಾನ್ಯ ಜನರಿಗೆ ಹೇಗೆ ಸಂಬಂಧಪಡುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು. ಹಾಗಾದ್ರೆ ಶುರು ಮಾಡೋಣ. ಮೊದಲು ಬೇಸಿಕ್ಸಿಂದ ಶುರು ಮಾಡೋಣ ಅಲ್ವಾ? ಸಿಂಹರಾಶಿ ಅಂದ್ರೆ ಅದು ರಾಶಿಚಕ್ರದಲ್ಲಿ ಐದನೇದು.
ಹೌದು ಹೌದು, ಸರಿಯಾಗಿ ಹೇಳ್ದ್ರಿ. ಇದು ಐದನೇ ರಾಶಿ. ಇದರ ಅಧಿಪತಿ ಸೂರ್ಯ. ನೋಡಿ, ಸೂರ್ಯ ಅಂದ್ರೆ ಗ್ರಹಗಳ ರಾಜ ಅಂತಾನೆ ಹೇಳ್ತಾರೆ. ಆಮೇಲೆ ಇದು ಅಗ್ನಿ ತತ್ವದ ರಾಶಿ, ಅಂದ್ರೆ ಶಕ್ತಿ, ಉತ್ಸಾಹ ಎಲ್ಲ ಜಾಸ್ತಿ. ಜೊತೆಗೆ ಸ್ಥಿರ ರಾಶಿ ಕೂಡ.
ಓಕೆ, ಸ್ಥಿರ ಅಂದ್ರೆ?
ಸ್ಥಿರ ಅಂದ್ರೆ ಒಂಥರ ದೃಢತೆ, ಹಿಡ್ದ ಕೆಲ್ಸ ಬಿಡದೆ ಮಾಡೋದು, ನಿರಂತರತೆ, ಈ ಥರದ ಗುಣಗಳು.
ಸೂರ್ಯನ ಅಧಿಪತ್ಯ, ಅಗ್ನಿತತ್ವ ಮತ್ತೆ ಈ ಸ್ಥಿರ ಸ್ವಭಾವ, ಈ ಮೂರು ಸೇರಿ ಒಬ್ಬ ವ್ಯಕ್ತಿಯ ಮೇಲೆ ಹೇಗೆ ಪ್ರಭಾವ ಬೀರ್ಬೋದು? ಅಂದ್ರೆ ಇದು ಬರೀ ಒಂದು ಎನರ್ಜಿ ಲೆವೆಲ್ ಅಷ್ಟೇನಾ ಅಥವಾ ಇನ್ನೂ ಏನಾದರೂ ಇದೆಯಾ?
ಖಂಡಿತವಾಗ್ಲೂ ಇದೆ. ಬರೀ ಎನರ್ಜಿ ಅಲ್ಲ. ಇಲ್ಲಿ ಸ್ವಾರಸ್ಯಕರ ವಿಷಯ ಏನಂದ್ರೆ, ಆ ಸೂರ್ಯನ ಪ್ರಭಾವ ಇದೆಯಲ್ಲ, ಅದು ರಾಜನ ತರಹ. ಅಂದ್ರೆ ನಾಯಕತ್ವ, ಒಂದು ಘನತೆ, ಆತ್ಮವಿಶ್ವಾಸ ಇದನ್ನೆಲ್ಲ ಕೊಡುತ್ತೆ.
ಓಹ್, ಓಕೆ.
ಹೌದು. ಮತ್ತೆ ಆ ಅಗ್ನಿತತ್ವ, ಅದಕ್ಕೂ ಬೇಕಾದ ಶಕ್ತಿ, ಒಂದು ಧೈರ್ಯ, ತೇಜಸ್ಸು ಅದನ್ನ ಕೊಡುತ್ತೆ. ಇನ್ನು ಸ್ಥಿರ ಸ್ವಭಾವ ಇದೆಯಲ್ಲ, ಆ ನಾಯಕತ್ವವನ್ನ ಗಟ್ಟಿಯಾಗಿ ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯ, ಒಂದು ನಿಷ್ಠೆ, ಆಮೇಲೆ ಕೆಲವೊಮ್ಮೆ ಸ್ವಲ್ಪ ಹಠಮಾರಿತನವನ್ನು ಕೊಡಬಹುದು. ಒಟ್ನಲ್ಲಿ ಇದೊಂದು ತುಂಬಾನೇ ಶಕ್ತಿಶಾಲಿ ಕಾಂಬಿನೇಷನ್ ಅಂತ ಹೇಳ್ಬೋದು.
ಹೌದು ಹೌದು. ದೈಹಿಕ ಲಕ್ಷಣಗಳ ಬಗ್ಗೆ ವಿಶಾಲವಾದ ಭುಜ, ಮಧ್ಯಮ ಎತ್ತರ, ಮುಖದಲ್ಲಿ ಗಾಂಭೀರ್ಯ.
ಆದ್ರೆ ನೀವ್ ಹೇಳ್ದಾಗೆ ವ್ಯಕ್ತಿತ್ವದ ಗುಣಗಳೇ ಹೆಚ್ಚು ಮುಖ್ಯ ಅನಿಸುತ್ತೆ ಅಲ್ವಾ?
ಹೌದು, ಆ ಗುಣಗಳ ಬಗ್ಗೆ ಏನ್ ಹೇಳ್ತಾರ?
ನೋಡಿ, ವ್ಯಕ್ತಿತ್ವದ ಮುಖ್ಯ ಅಂಶಗಳು ಆ ಮಾಹಿತಿ ಪ್ರಕಾರ ಇವರು ಬಹಳ ಪ್ರಾಮಾಣಿಕರು. ಆಮೇಲೆ ಸ್ವಾಭಿಮಾನ ತುಂಬಾ ಜಾಸ್ತಿ ಇರುತ್ತೆ. ಕೊಟ್ಟ ಮಾತನ್ನ ಉಳಿಸ್ಕೊಳ್ತಾರೆ, ಅಂದ್ರೆ ವಿಶ್ವಾಸಾರ್ಹರು. ಧೈರ್ಯಂತೂ ಸಹಜ ಗುಣ. ಆದ್ರೆ ಕೆಲವೊಮ್ಮೆ ತಮ್ಮ ಅಭಿಪ್ರಾಯಗಳ ಬಗ್ಗೆ ತುಂಬಾನೇ ಸ್ಟ್ರಿಕ್ಟ್ ಆಗಿರ್ತಾರೆ. ಇದು ಒಂಥರ ಕೋಪಕ್ಕೂ ಕಾರಣ ಆಗಬಹುದು. ಮತ್ತೆ ಆ ಸೂರ್ಯನ ಪ್ರಭಾವದಿಂದ ಬರೋ ನಾಯಕತ್ವ ಇದೆಯಲ್ಲ, ಅದು ಎದ್ದು ಕಾಣುತ್ತೆ.
ಇಲ್ಲಿ ಒಂದು ವಿಷಯ ನಿಜವಾಗ್ಲೂ ಆಸಕ್ತಿಕರವಾಗಿದೆ. ಇವರಲ್ಲಿ ಉನ್ನತ ಸ್ಥಾನಕ್ಕೆ ಹೋಗೋ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡೋ ಕೆಪಾಸಿಟಿ ಇರುತ್ತೆ ಅಂತ. ಅಂದ್ರೆ ದೊಡ್ಡ ಕನ್ಸ್ ಕಾಣೋದು ಅಷ್ಟೇ ಅಲ್ಲ, ಅದನ್ನ ನನ್ಸು ಮಾಡೋ ತಾಕತ್ತು ಇರುತ್ತೆ ಅನ್ನೋ ಅರ್ಥನಾ?
ಖಂಡಿತ ಖಂಡಿತ. ಆ ನಾಯಕತ್ವದ ಗುಣ, ಆತ್ಮವಿಶ್ವಾಸ ಎಲ್ಲ ಇದಕ್ಕೆ ಸಹಾಯ ಮಾಡುತ್ತೆ. ಆದ್ರೆ ಇದೇ ಒಂದು ರಾಜ ಸ್ವಭಾವ ಇದೆಯಲ್ಲ, ಇದು ಕೆಲವೊಮ್ಮೆ ಪರ್ಸನಲ್ ಲೈಫಲ್ಲಿ ಸ್ವಲ್ಪ ಚಾಲೆಂಜ್ ತರಬಹುದು.
ಹೌದಾ?
ಹೇಗೆ?
ತಂದೆ ಅಥವಾ ಕುಟುಂಬದ ಜೊತೆ ಕೆಲವೊಮ್ಮೆ ಭಿನ್ನಾಭಿಪ್ರಾಯಗಳು ಬರಬಹುದು ಅಥವಾ ಏನೋ ಕಷ್ಟಗಳು ಎದುರಾಗಬಹುದು. ಬಹುಶಃ ಇದಕ್ಕೆ ಕಾರಣ ಇವರು ತಮ್ಮದೇ ದಾರಿಯಲ್ಲಿ ಹೋಗ್ಬೇಕು ಅನ್ನೋ ಸ್ವಭಾವ ಇರಬಹುದು, ಒಂಥರ ಸ್ವತಂತ್ರ ಮನೋಭಾವ.
ಅರ್ಥ ಆಯ್ತು.
ಆದ್ರೆ ಇನ್ನೊಂದ್ ಕಡೆ ಯಾರಾದ್ರೂ ಕಷ್ಟದಲ್ಲಿದ್ರೆ ಅವರಿಗೆ ಆಧಾರವಾಗಿ ನಿಲ್ಲೋ ಗುಣನೂ ಇವರಲ್ಲಿರುತ್ತೆ ಅಂತ ಹೇಳಿದ್ದಾರೆ.
ಓಕೆ. ಇನ್ನು ಪ್ರೀತಿ ವಿಷಯದಲ್ಲಿ ಲವ್ ಫೇಲ್ಯೂರ್ ಸಾಧ್ಯತೆ ಬಗ್ಗೆನೂ ಒಂದು ಮಾತಿತ್ತು. ಅದನ್ನು ಹೇಗೆ ತಗೋಬೇಕು ಅದು ಸ್ವಲ್ಪ.
ಹೌದು, ಇದನ್ನ ನಾವು ಸ್ವಲ್ಪ ದೊಡ್ಡ ಚಿತ್ರಣದಲ್ಲಿ ನೋಡ್ಬೇಕು ಅನ್ಸುತ್ತೆ.
ನೋಡಿ, ಇವರಿಗೆ ಸಾರ್ವಜನಿಕ ಜೀವನ, ಅಧಿಕಾರ, ಜನಪ್ರಿಯತೆ ಗಳಿಸಬೇಕು ಅನ್ನೋ ಆಸೆ ಜಾಸ್ತಿ ಇರ್ಬೋದು.
ಹಾಗಿದ್ದಾಗ ಕೆಲವೊಮ್ಮೆ ವೈಯಕ್ತಿಕ ಸಂಬಂಧಗಳಿಗೆ, ಅಂದ್ರೆ ಕುಟುಂಬಕ್ಕೆ ಅಥವಾ ಸಂಗಾತಿಗೆ ಬೇಕಾದಷ್ಟು ಸಮಯ ಕೊಡಕ್ಕೆ ಆಗದೇ ಇರಬಹುದು.
ಸರಿ ಸರಿ, ಆ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗುತ್ತೆ.
ಹೌದು. ಮತ್ತೆ ಅಸ್ಥಿರ ಸ್ವಭಾವದಿಂದ ಒಮ್ಮೆ ಅಭಿಪ್ರಾಯ ಭೇದ ಬಂದ್ರೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ತಮ್ಮ ಆದ್ಯತೆಗಳನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದು ಇಲ್ಲಿ ಮುಖ್ಯ ಸವಾಲಾಗುತ್ತೆ.
ಸರಿ. ಇನ್ನು ವೃತ್ತಿ ಜೀವನದ ಬಗ್ಗೆ ಏನ್ ಹೇಳಿದ್ರು? ಸರ್ಕಾರಿ ಕೆಲಸ ಅಥವಾ ಅಧಿಕಾರ ಇರೋ ಕಡೆ ಯಶಸ್ಸು ಹೆಚ್ಚು ಅಂತ ಹೇಳಿದ್ರಲ್ವಾ?
ಹೌದು, ಆ ನಾಯಕತ್ವದ ಗುಣ, ಆತ್ಮವಿಶ್ವಾಸ ಎಲ್ಲ ಸರ್ಕಾರಿ ಕೆಲಸಗಳಲ್ಲಿ, ಮ್ಯಾನೇಜ್ಮೆಂಟ್ ರೋಲುಗಳಲ್ಲಿ, ಅಧಿಕಾರಯುತ ಸ್ಥಾನಗಳಲ್ಲಿ ತುಂಬಾ ಸಹಾಯಕ್ಕೆ ಬರುತ್ತೆ. ಇನ್ನು ಆರೋಗ್ಯದ ಬಗ್ಗೆ ಹೇಳೋದಾದ್ರೆ ಸಾಮಾನ್ಯವಾಗಿ ಸ್ಥಿರ ಆರೋಗ್ಯ ಇರುತ್ತೆ.
ಓಕೆ.
ಇನ್ನು ನೋಡಿ, ಆ ಮೂಲದಲ್ಲಿ ಕೆಲವು ಆಧ್ಯಾತ್ಮಿಕ ಪರಿಹಾರಗಳ ಬಗ್ಗೆನೂ ಹೇಳಿದ್ದಾರೆ.
ಹೌದಾ? ಏನೇನು?
ಉದಾಹರಣೆಗೆ ಅದೃಷ್ಟಕ್ಕಾಗಿ ಮಾಣಿಕ್ಯ ಅಂದ್ರೆ ರೂಬಿ, ಅದನ್ನ ಧರಿಸೋದು ಒಳ್ಳೇದು ಅಂತ, ಮತ್ತೆ ಶಿವ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡೋದು. ಇವು ಬಹುಶಃ ಆ ಸೂರ್ಯನ ಶಕ್ತಿಯನ್ನ ಬ್ಯಾಲೆನ್ಸ್ ಮಾಡೋಕೆ ಅಥವಾ ಹೆಚ್ಚು ಮಾಡ್ಕೊಳ್ಳೋಕೆ ಸಹಾಯ ಮಾಡತ್ತೆ ಅನ್ನೋ ನಂಬಿಕೆ ಇರ್ಬೋದು. ಆತ್ಮವಿಶ್ವಾಸಕ್ಕಾಗಿ ಸೂರ್ಯ ನಮಸ್ಕಾರ ಮಾಡೋಕ್ ಹೇಳಿದ್ದಾರೆ. ಇದು ನೇರವಾಗಿ ಸೂರ್ಯನ ಶಕ್ತಿಯ ಜೊತೆ ಸಂಪರ್ಕ ಸಾಧಿಸೋ ಒಂದು ದಾರಿಯಲ್ವಾ?
ಹೌದು, ಲಾಜಿಕಲ್ ಆಗಿದೆ. ಹಾಗಾದ್ರೆ ಈ ರತ್ನ ಧರಿಸೋದು, ಪೂಜೆ ಮಾಡೋದು, ಸೂರ್ಯ ನಮಸ್ಕಾರ ಇದೆಲ್ಲ ನಿಜವಾಗ್ಲೂ ವ್ಯಕ್ತಿಯ ಮನೋಬಲ ಹೆಚ್ಚಿಸ್ತಾ ಅಥವಾ ಇದು ಬರೀ ನಂಬಿಕೆನಾ?
ಬಹುಶಃ ಎರಡೂ ಇರಬಹುದು. ನೋಡಿ, ಈ ತರಹದ ಆಚರಣೆಗಳು ಒಂದ್ ರೀತಿಯಲ್ಲಿ ಶಿಸ್ತನ್ನ ಕಲಿಸುತ್ತೆ, ಏಕಾಗ್ರತೆ ತರುತ್ತೆ, ಒಂದು ಸಕಾರಾತ್ಮಕ ಮನೋಭಾವ ಬೆಳೆಸೋಕೆ ಸಹಾಯ ಮಾಡಬಹುದು. ಆಮೇಲೆ ಒಂದು ನಂಬಿಕೆ ಸಿಸ್ಟಮ್ ಇದ್ರೆ ಅದು ಒಂಥರ ಧೈರ್ಯ ಕೊಡುತ್ತೆ, ಆಂತರಿಕ ಸ್ಥಿರತೆ ಕೊಡುತ್ತೆ. ಇದು ಸವಾಲುಗಳನ್ನ ಎದುರಿಸೋಕೆ ಬೇಕಾದ ಮಾನಸಿಕ ಶಕ್ತಿಯನ್ನ ಒದಗಿಸಬಹುದು.
ಸರಿ, ಅರ್ಥ ಆಯ್ತು. ಹಾಗಾದ್ರೆ ಒಟ್ಟಾರೆಯಾಗಿ ಈ ಚರ್ಚೆಯ ಸಾರಾಂಶ ಏನು ಅಂತ ಹೇಳ್ಬೋದು? ಸಿಂಹರಾಶಿಯವರು ಅಂದ್ರೆ ನಾಯಕತ್ವ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ ಈ ಥರದ ದೊಡ್ಡ ಶಕ್ತಿಗಳಿವೆ.
ಹೌದು.
ಆದ್ರೆ ಅದೇ ಗುಣಗಳನ್ನ, ಅಂದ್ರೆ ಆ ರಾಜ ಸ್ವಭಾವವನ್ನ ಸರಿಯಾಗಿ ಮ್ಯಾನೇಜ್ ಮಾಡಿಲ್ಲ ಅಂದ್ರೆ ಸಂಬಂಧಗಳಲ್ಲಿ ಅಥವಾ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಸವಾಲುಗಳು ಬರಬಹುದು. ಒಂಥರ ರಾಯಲ್ ಪ್ಯಾರಾಡಾಕ್ಸ್ ಇದ್ದ ಹಾಗೆ ಅಲ್ವಾ?
ಹೌದು ಹೌದು, ಬಹಳ ಚೆನ್ನಾಗಿ ಹೇಳಿದ್ರಿ. ಆ ಅಗ್ನಿತತ್ವದ ಉತ್ಸಾಹ ಜೊತೆಗೆ ಸ್ಥಿರ ಸ್ವಭಾವದ ದೃಢತೆ, ಇದೇ ಅವರ ವ್ಯಕ್ತಿತ್ವದ ಬೇಸ್. ಇದು ಅವರ ಅತಿ ದೊಡ್ಡ ಶಕ್ತಿನೂ ಹೌದು. ಆದ್ರೆ ಅದೇ ಸಮಯದಲ್ಲಿ ಅವರು ಎಲ್ಲಿ ಸ್ವಲ್ಪ ಗಮನ ಕೊಡಬೇಕು ಅನ್ನೋದನ್ನು ತೋರಿಸುತ್ತೆ. ತಮ್ಮ ಆ ಪ್ರಬಲ ವ್ಯಕ್ತಿತ್ವವನ್ನ ಬೇರೆ ಬೇರೆ ಸಂದರ್ಭಗಳಿಗೆ ತಕ್ಕ ಹಾಗೆ ಹೇಗೆ ಹೊಂದಿಸ್ಕೊಳ್ತಾರೆ ಅನ್ನೋದೇ ಮುಖ್ಯ ಆಗತ್ತೆ.
ಸರಿ, ಹಾಗಾದ್ರೆ ಕೊನೆಯದಾಗಿ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ವಿಷಯ ಬಿಟ್ಟೋಗೋಣ. ಈ ನಾಯಕತ್ವದ ಗುಣ, ಎಲ್ಲರ ಗಮನ ತಮ್ಮ ಕಡೆ ಇರಬೇಕು ಅನ್ನೋ ಸ್ವಭಾವ ಇದೆಯಲ್ಲ, ಇವತ್ತಿನ ಕಾಲದಲ್ಲಿ ಅಂದ್ರೆ ಹೆಚ್ಚು ಟೀಮ್ ವರ್ಕ್, ಕೊಲ್ಯಾಬ್ರೇಷನ್ ಬೇಕಾಗಿರೋ ಸಮಾಜದಲ್ಲಿ ಅಥವಾ ಕೆಲಸದ ಜಾಗದಲ್ಲಿ ಇದು ಹೇಗೆ ಕೆಲಸ ಮಾಡುತ್ತೆ? ಇದು ಅವರಿಗೆ ಅನುಕೂಲನಾ ಅಥವಾ ಕೆಲವೊಮ್ಮೆ ತಿಕ್ಕಾಟಕ್ಕೆ ಕಾರಣ ಆಗ್ಬೋದಾ? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೋದು.
ಒಳ್ಳೆ ಪ್ರಶ್ನೆ. ಅದ್ರ ಬಗ್ಗೆ ಯೋಚಿಸ್ಲಿ.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.